Audio Jungle.
ಏನು ಸಂಘಟನೆಯ ಮುಖಂಡರು ಆ ಒಂದು ನಿರ್ಣಯವನ್ನು, ಮೂರು ನಿರ್ಣಯಗಳನ್ನು ತಗೊಂಡಿದ್ದಾರೆ. ಅದನ್ನು ಸಂಪೂರ್ಣವಾಗಿ ನಾನು ಬೆಂಬಲಿಸ್ತಾ ಇದ್ದೀನಿ. ಆ ನಿರ್ಣಯಕ್ಕೆ ನನ್ನ ಬಹುಮತ ಇದೆ ಅಂತ ಮೊದಲೇ ಹೇಳಿದ್ದೀನಿ, ಮತ್ತು ಸ್ವತಃ ನಾನೇ ಆ ನಿರ್ಣಯವನ್ನು ಒಪ್ಕೊಳ್ತಾ ಇದ್ದೀನಿ.
ಒಂದು ಮಾತ್ರವಾದಂಥ ಚರ್ಚೆ ಈ ವೇದಿಕೆಯಲ್ಲಿ ಮೂಡಿ ಬಂದಿದೆ. ಅದು ಅಗ್ನಿ ಶ್ರೀಧರ್ ಅವರು ಪ್ರಸ್ತಾಪ ಮಾಡಿದಂಥ ವಿಷಯ. ಅದನ್ನು ಅನುಮೋದನೆ ಮಾಡಿದಂಥ ಛಲವಾದಿ ನಾರಾಯಣ ಸ್ವಾಮಿಯವರ ಮಾತು ಕೂಡ ನಾನು ನಾನು ಕೂಡ ಅನುಮೋದಿಸ್ತಾ, ನನ್ನ ಬಗ್ಗೆ ತಗೊಂಡಂಥ ನಿರ್ಣಯಕ್ಕಿಂತ ಕರ್ನಾಟಕದಲ್ಲಿ ಒಬ್ಬ ದಲಿತರು ಮುಖ್ಯಮಂತ್ರಿ ಆಗಬೇಕು ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಅದು ನಾವು ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಮುಖಂಡರು ಕೂಡ ಮೊದಲಿಂದಲೂ ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ. ಇವತ್ತು ಕೂಡ ಅದೇ ನಮ್ಮ ನಿರ್ಣಯ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರಲ್ಲಿ ದಲಿತ ಮುಖ್ಯಮಂತ್ರಿ ಹೋರಾಟಕ್ಕೆ ಮರುಚಾಲನೆ ಕೊಡುವಂಥದ್ದೇ ಇವತ್ತಿನ ಈ ಸಮಾವೇಶದ ರೆಸಲ್ಯೂಷನ್ ಅಂತೇಳಿ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಬಂದಂಥ ಎಲ್ಲರೂ ಕೂಡ ವೇದಿಕೆಯಲ್ಲಿ ಲೀಡರ್ಗಳು ಕನಿಷ್ಠ ಅಂದರೆ ಮೂವತ್ತು ಮೂವತ್ತೈದು ಜನ ಇದ್ದಾರೆ. ರಾಜ್ಯ ಮಟ್ಟದ ಸಂಘಟನೆಗಳ ಮುಖಂಡರು ಅವರೆಲ್ಲರೂ ಮಾತಾಡಕ್ಕೆ ಹೊರಟ್ರೆ ರಾತ್ರಿ ಹನ್ನೆರಡು ಗಂಟೆ ಆದರೂ ಮುಗಿಯಲ್ಲ. ಆದರೂ ನಾನು ಅವರೆಲ್ಲ ಕೂಡ ಕ್ಷಮೆ ಕೇಳ್ತೀನಿ. ಇಂಥ ಅವಕಾಶ ಒಂದು ಸದುದ್ದೇಶಕ್ಕೆ ನಾವು ತಗೊಳ್ತಕ್ಕಂಥ ನಿರ್ಣಯಕ್ಕೆ ಮೀಸಲಾಗಲಿ ಅಂತ ಸಂದರ್ಭಕ್ಕೆ ನಾವೆಲ್ಲರೂ ಕೂಡ ಕಾಯೋಣ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ ಬಂದಂಥ ಎಲ್ಲ ಮುಖಂಡರು, ಕನ್ನಡ ಪರ ಚಳವಳಿಗಾರರು, ರೈತ ಪರ ಚಳವಳಿಗಾರರು, ಹಾಗೇನೆ ದಲಿತ ಪರ ಸಂಘಟನೆಗಳೆಲ್ಲರೂ ಕೂಡ ಇಲ್ಲಿ ಬಂದು ಈ ಕಾರ್ಯಕ್ರಮಕ್ಕೆ ಸಹಕರಿಸೋಕ್ಕೆ ತಮ್ಮೆಲ್ಲರಿಗೂ ಅಭಿನಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್.
Audio Jungle. Audio Jungle.